ಬಂದ್ಬಿಟ್ಟು 2, 2 2ನಲ್ಲಿ ಬರುತ್ತೆ, 3ನಲ್ಲಿ ಬರುತ್ತೆ. 3 ಬಿಯರ್ ಬಾಟ್ಲು 157 ರೂಪಾಯಿ. ಬ್ಯಾಂಕಾಕು, ಪಟ್ಟಾಯ ಈ ಏನು ಒಂದು ಸಿಟಿಗಳಿದೆ, ಇಲ್ಲಿ ತುಂಬ ಕಾಮನ್ ಆಗಿ ಕಾಣೋದು ಒಂದೇ ಒಂದು ಶಾಪು ಅಂತಂದ್ರೆ ಇದು 7-Eleven ಅಂತ. ಈ ಸ್ಟೋರ್ ಬಂದು ನಮ್ಮ ಇಂಡಿಯಾದಲ್ಲಿ ಬಿಗ್ ಬಜಾರು ಈ ಥರದ್ದು ಇದೆಯಲ್ಲ, ಬಿಗ್ ಬಜಾರು, ಸೊ 7 Day super market. So ಈ ಓನರ್ ಎಂಥ ಕಲಾಕಾರ ಅಂತಂದ್ರೆ ಪ್ರತಿ 100 ಮೀಟರ್ ಅಥವಾ 200 ಮೀಟರ್ಗೆ ಒಂದೊಂದು ಈ ಥರ ಶಾಪ್ಗಳಿದೆ. ಈ ಶಾಪಲ್ಲಿ ನಿಮಗೆ ಡ್ರಿಂಕ್ಸಿಂದ ಹಿಡಿದು ಪ್ರತಿ ಒಂದು ಮನೆಗೆ ಉಪಯೋಗಿಸೋಂಥ ಆಲ್ ಐಟಮ್ಸು ನಿಮಗೆ MRP ಬೆಲೆಯಲ್ಲಿ ಕೊಡ್ತಾನೆ. ನಾನು ಹೇಳ್ದಲ್ಲ, ಈಗ ಬೆಂಗಳೂರಲ್ಲಿ ಹೆಂಗೆ MRP ಇದೆಯೋ ಔಟ್ ರೇಟು ಅಂದರೆ ಏನು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲಿ ಕೊಡ್ತಾರಲ್ಲ, ಸೇಮ್ ಅದೇ ಥರನೇ ಈ ಥರ ನಿಮಗೆ ಕಾಮನ್ ಆಗಿ ಪಟ್ಟಾಯ ಮತ್ತು ಬ್ಯಾಂಕಾಕಿಗೆ ಯಾರೆಲ್ಲ ಬರ್ತೀರಾ ಇದನ್ನು ಅಬ್ಸರ್ವ್ ಮಾಡಿ. ಬಿಸ್ನೆಸ್ ಹೆಂಗೆ ಅವ್ನು ಇದು ಮಾಡಿದ್ದಾನೆ ಅಂತಂದ್ರೆ ಇವನು ಕಾಂಪಿಟೇಟರ್ ಮಾಡೋಕೆ ಯಾರನ್ನೂ ಬಿಟ್ಟೇ ಇಲ್ಲ. ಯಾಕಂದ್ರೆ ಪ್ರತಿ 150 ಮೀಟ್ರಿಗೆ ಅಥವಾ 200 ಮೀಟ್ರಿಗೆ ಒಂದೊಂದು ಶಾಪ್ನ ತೆರೆದ ನೋಡಿ. ಈ ಥರದ್ದಿದೆ ಶಾಪು, ಬ್ಯೂಟಿಫುಲ್ ಶಾಪ್ ನೋಡಿ. ಇಲ್ಲಿ ನಿಮ್ಗೆ ಏನೇನು ಐಟಮ್ ಬೇಕೋ ಅಂದರೆ ಒಂದು ಬಿಗ್ ಬಜಾರ್ ಅಂತ ಹೆಂಗೆ ಕರಿತೀರಾ, ಈ 7-Eleven ಶಾಪ್ನವ್ರು ಏನು ಮಾಡ್ತಾರೆ ಅಂತಂದರೆ ಒಂದೊಂದು ಪ್ಲೇಸಲ್ಲಿ ಇದಕ್ಕಿಂತ ದೊಡ್ಡದಾಗಿ ಮಾಡ್ತಾರೆ, ಚಿಕ್ಕ ಪ್ಲೇಸಲ್ಲಿ ಚಿಕ್ಕದಾಗಿ ಮಾಡ್ತಾರೆ. ಇದು ಕಾರ್ನರ್ ಬಿಲ್ಡಿಂಗ್ ಆಗಿರೋದ್ರಿಂದ ತುಂಬ ಚಿಕ್ಕದಾಗಿ ಮಾಡಿದ್ದಾರೆ. ಮತ್ತೆ ಇಲ್ಲಿಂದ 150 ಮೀಟರ್ ಮುಂದಕ್ಕೆ ಹೋದ್ರೆ ಮತ್ತೊಂದು 7-Eleven ಒಂದು ಸ್ಟೋರ್ ಸಿಗುತ್ತೆ. ಈ ಸ್ಟೋರಲ್ಲಿ ನೋಡಿ ನಿಮ್ಗೆ ಏನೇನು ಬೇಕು ಪ್ರತಿ ಒಂದು ಐಟಮ್ ಸಿಗುತ್ತೆ ಇಲ್ಲಿಂದ. ಯಾಕಂದರೆ ಇಲ್ಲಿ MRP price, ಯಾವುದೇ ರೀತಿ ಮೋಸ ಇಲ್ಲ. ಆಮೇಲೆ ನಾವು ಇಂಡಿಯಾದಿಂದ ಬಂದಿರ್ತೀವಿ, ಕರೆನ್ಸಿ ಬಗ್ಗೆ ಗೊತ್ತಾಗಲ್ಲ. ಈಗ 1000 ರೂಪಾಯಿ ಚೇಂಜ್ ಕೊಟ್ಟಿದ ತಕ್ಷಣ ಈಗ ಬಿಗ್ ಬಜಾರ್ಗೆ ಹೋಗ್ತೀವಲ್ಲ, 1000 ರೂಪಾಯಿ ನೋಟು ಹಿಂಗೆ ತೆಗೆದು ಹಾಕ್ತಾರೆ, ಅದನ್ನು ತೋರಿಸ್ತೀನಿ. ಹಾಕಿದ ತಕ್ಷಣ ಏನು ಮಾಡ್ತಾರೆ, ಚೇಂಜ್ ವಾಪಸ್ ಬರುತ್ತೆ. ಸೊ ಅದಕ್ಕೆ ಇಲ್ಲಿ ಮೋಸ ಆಗಲ್ಲ. ಸೊ ಹಂಗಾಗಿ ಯಾರೇ ಬಂದ್ರೂ ಇಲ್ಲಿ ಮನೆಗೆ ಬನ್ನಿ. ನೋಡಿ ನಿಮ್ಗೆ ಏನೆಲ್ಲ ಐಟಮ್ ಬೇಕೋ ಪ್ರತಿ ಒಂದು ಐಟಮ್ ಸಿಗ್ತವೆ. ಕಿರ್ತಾರೆ ತೋರಿಸಿ ಈ ಥರ 73 ಥಾಯ್, 63, 30 ಥಾಯ್ ಅಷ್ಟೇ. ನೋಡಿ 4 ಮೊಟ್ಟೆಗೆ 30 ರೂಪಾಯಿ ತಗೊಂತಾರೆ ಇಲ್ಲಿ.
35 ಬಾತ್.
30 ಥಾಯ್ ಅಂದರೆ ನಮ್ಮ ಇಂಡಿಯನ್ ಬಾಸ್ ಇದಕ್ಕೆ 90 ರೂಪಾಯಿ ಆಗುತ್ತೆ 4 ಮೊಟ್ಟೆಗೆ. ಹಂಗೆ ತೋರಿಸಿ ನೋಡಿ ಈ ಥರ. ಅದಕ್ಕೆ ಯಾರೇ ಪಟ್ಟಾಯ ಬ್ಯಾಂಕಾಕಿಗೆ ಬಂದ್ರೂ ಡ್ರಿಂಕ್ಸ್ ಹೊರಗಡೆ ತೊಗೊಳಕ್ಕೆ ಹೋಗ್ಬಿಡಿ, ತುಂಬ ಕಾಸ್ಟ್ಲಿ ಇರುತ್ತೆ. ಡ್ರಿಂಕ್ಸ್ ಬಗ್ಗೆ ಹೇಳೋಣ ಬನ್ನಿ. ಅದಕ್ಕೆ ಇಲ್ಲಿ ಚೀಪ್ ಅಂತ ಅಂತಾರೆ, ಬಟ್ ಅಂಥ ಚೀಪ್ ಇಲ್ಲ, ಬಟ್ ತುಂಬ ಚೀಪ್ ಇಲ್ಲ, ವೆರಿ ಸಿಂಪಲ್ ನೋಡಿ.
ಇಲ್ಲ ಲೋಕಲ್ ಅದು.
ಹಾಂ, ಇದು ಚಾಂಗ್ ಬಿಯರ್ ಅಂತ ಅಂದರೆ ಪಟ್ಟಾಯ ಮತ್ತು ಬ್ಯಾಂಕಾಕಲ್ಲಿ ತುಂಬ ಕಾಮನ್ ಆಗಿ ಸಿಗುತ್ತೆ. ಇದು ಓನ್ ಬ್ರ್ಯಾಂಡ್ ಅನ್ಸುತ್ತೆ ಮೇ ಬಿ. ಇದು ನೋಡಿ 53 ರೂಪಾಯಿ ಒಂದು ಟಿನ್, 53 ತಾಯಿ, 53 ಅಂದರೆ 150 ರೂಪಾಯಿ ಒಂದು ಇದಕ್ಕೆ ನಿಮಗೆ. ಆಮೇಲೆ ಇಲ್ಲೇನು ಮಾಡ್ತಾರೆ, ಒಂದು ಪ್ಯಾಕೇಜಲ್ಲಿ ಕೊಡ್ತಾರೆ ನೋಡಿ. ಇಲ್ಲಿ ತುಂಬ ಫೇಮಸ್ ಅಂದರೆ ಯಾವ್ದು ಗೊತ್ತಾ ನೋಡಿ, ಬಡ್ವೈಸರ್ ಅಂತ ಇದೆ. ಬಡ್ವೈಸರ್ ಇದು 64 ರೂಪಾಯಿ ಒಂದು ಬಡ್ವೈಸರ್. ನಮ್ಮ ಇಂಡಿಯಾದಲ್ಲಿ ಇದು ಬೆಲೆ ಬಂದ್ಬಿಟ್ಟು 220 ರೂಪಾಯಿ ಆಗಿದೆ. ಇಲ್ಲಿ 64 ರೂಪಾಯಿ ಅಂದರೆ 6 3 18, 180 ರೂಪಾಯಿ. ಮತ್ತು ನೋಡಿ ನಾನು ಹೇಳಿದ್ನಲ್ಲ ಚಾಂಗ್ ಅಂತ, ಈ ಥರ ಬಿಯರ್ ಬಾಟ್ಲು ಬಂದ್ಬಿಟ್ಟು 2, 2 2ನಲ್ಲಿ ಬರುತ್ತೆ, 3ನಲ್ಲಿ ಬರುತ್ತೆ. 3 ಬಿಯರ್ ಬಾಟ್ಲು 157 ರೂಪಾಯಿ, 2 ಬಿಯರ್ ಬಾಟ್ಲು 116 ರೂಪಾಯಿ. ಮತ್ತು ಇಲ್ಲಿ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಬಿಯರ್, ಇದೆಲ್ಲ ಅಲ್ಟ್ರಾ, ಇದು ಬರೀ ಪ್ರೀಮಿಯಂ ಅಷ್ಟೇ. ನಿಮಗೆ ಸ್ಟ್ರಾಂಗ್ ಬೇಕಂದರೆ ಲಿಯೋ ಅಂತ ಇದೆ. ಇದು ಇಲ್ಲಿ ತುಂಬಾ ಪ್ರಸಿದ್ಧಿ ಆಗಿರೋಂಥ ಒಂದು ಬ್ರ್ಯಾಂಡು ಇದು. ಸೋಡಾ ವಾಟರ್ ಬಾಟ್ಲು ಕೂಡ ಇದೆ ನೋಡಿ. ಎರಡು ಇದಕ್ಕೆ 116 ರೂಪಾಯಿ ತಗೊಂತಾರೆ ಎರಡು ಬಿಯರ್ಗೆ. ಇಲ್ಲಿ 157 ರೂಪಾಯಿಗೆ 3 ಬಿಯರ್ ತಗೊಂತಾರೆ. ಸೊ ನಿಮ್ಗೆ ಯಾವ ಥರದ್ದು ಬೇಕು ಎಲ್ಲ ಥರದ್ದು ಸಿಗುತ್ತೆ. ಆದರೆ ಹೊರ್ಗೆ ಔಟ್ಸೈಡ್ ತೊಗೊಳಕ್ಕೆ ಹೋಗ್ಬೇಡಿ, MRPಗಿನ್ನ ಜಾಸ್ತಿ ತೊಗೊತಾರೆ, 1 to double rate ಮಾಡಿ ಮೋಸ ಮಾಡ್ತಾರೆ. ಬಟ್ ಇಲ್ಲಾಂದರೆ ನಿಮಗೆ MRP ಪ್ರೈಸಲ್ಲಿ ನಿಮ್ಗೆ ಎಲ್ಲ ಥರದ ಡ್ರಿಂಕ್ಸ್ ಸಿಗುತ್ತೆ.
ಮತ್ತೆ ದಿನಸಿ ಅಂಗಡಿಯಲ್ಲೇ ಬಿಯರ್ ಸಿಗ್ದಂಗೆ.
ಹಾಂ, ದಿನಸಿ ಅಂಗಡಿಯಲ್ಲಿ ಇಲ್ಲೆಲ್ಲ ಕಾಮನ್ ಅಲ್ವಾ, ಎಲ್ಲದಕ್ಕೂ ಲೈಸೆನ್ಸ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಏನು ಬೇಕು ಪ್ರತಿಯೊಂದು MRP ಪ್ರೈಸಲ್ಲಿ ಸಿಗುತ್ತೆ. ಆಮೇಲೆ 1 ರೂಪಾಯಿ ದುಡ್ಡಿಗೆ ಮೋಸ ಆಗಲ್ಲ. ನೀವು ಈ ಬಿಲ್ಲಿಂಗ್ ಸೆಕ್ಷನ್ಗೆ ಹೋಗೋಣ ಬನ್ನಿ, ಬಿಲ್ಲಿಂಗ್ ಹೆಂಗಾಗುತ್ತೆ ಗೊತ್ತಾಗುತ್ತೆ. ನೋಡಿ, ನಾವೀಗ ಒಂದು ಸ್ನ್ಯಾಕ್ಸ್ ತೊಗೊಂಡಿದ್ದೀವಿ, ಬಿಗ್ ಬ್ಯಾಗ್ ಅಂತ. ಇದಕ್ಕೆ ಎಷ್ಟು ಅಮೌಂಟು? How much? City ಕೊಡ್ತಾ ಇದ್ದೀನಿ. 20 ರೂಪಾಯಿಗೆ ಈ ಥರದೊಂದು ಸಿಗ್ತಾ ಇದೆ ನೋಡಿ, ಗೊತ್ತಾಯ್ತಲ್ಲ? ಹಾಂ, ಹಿಂಗೆ ಆಟೋಮೆಟಿಕ್ ಓಪನ್ ಆಯಿತು. 20 ರೂಪಾಯಿಗೆ ಇಷ್ಟು ದೊಡ್ಡ ತೊಗೊಂಡಿದ್ದೀವಿ. ಅಂದ್ರೂ ನಮ್ಮ ಇಂಡಿಯನ್ ಕರೆನ್ಸಿಗೆ ನೀವು ಅಪ್ಲೈ ಮಾಡಿದ್ರೆ 60 ರೂಪಾಯಿ ಆಗುತ್ತೆ ಇದು, 60 ರುಪೀಸು.
ನೀವು ಹೇಗೆ ಬಂದ್ರಿ ಇಲ್ಲಿಗೆ?
ನಾನು ಟೂರ್ ಪ್ಯಾಕೇಜಲ್ಲಿ ಬಂದಿದ್ದೀನಿ, ಇಂಡಿವಿಜುವಲ್ ಆಗಿ ಬಂದಿಲ್ಲ. ಹಾರ್ಸ್ ಫ್ಲೈ ಹಾಲಿಡೇಸ್ ಅಂತ ಹೇಳ್ಬಿಟ್ಟು ಒಂದು ಟೂರ್ ಪ್ಯಾಕೇಜ್ ಇದೆ, ಅವ್ರು ಕರ್ಕೊಂಬಂದಿದ್ದು. ಪ್ರತಿಯೊಂದಕ್ಕೂ ಫ್ರೀಡಮ್ ಇರುತ್ತೆ, ಯಾವುದೇ ರೀತಿ ಮೋಸ ಆಗೋದಕ್ಕೆ ಬಿಡಲ್ಲ. ಅವರೇ ನಮ್ಗೆ ಇದೆಲ್ಲ ಗೈಡ್ ಮಾಡೋದು, ಎಲ್ಲಿ ಹೋಗ್ಬೇಕು, ಏನು ತಗೋಬೇಕು, ಎಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ, ಪ್ರತಿಯೊಂದು ಅವರೇ ಗೈಡ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಮೋಸ ಆಗೋದಕ್ಕಂತೂ ಬಿಡಲ್ಲ ಅವರು. ಸೊ ಅದಕ್ಕೆ ಯಾರೆಲ್ಲ ಬರಬೇಕು ಅಂತ ಪ್ಲಾನ್ ಮಾಡಿದಿರ, ಜೀವನದಾಗ ಏನಾಯ್ತು ಒಂದ್ಸರಿ ಬಂದು ಹೋಗಿ ಬ್ಯಾಂಕಾಕು ಪಟಾಯ ಈ ಥರ ಟೂರ್ ಮಾಡಿದ್ರೆ ಹಾರ್ಸ್ ಫ್ಲೈ ಹಾಲಿಡೇಸ್ನವ್ರನ್ನ ಒಂದ್ಸಲ ಸಂಪರ್ಕ ಮಾಡಿ. ನಿಮ್ದು 1 ರೂಪಾಯಿ ಪ್ಯಾಕೇಜ್ ಟೂರ್ ಬಿಟ್ಟು 1 ರೂಪಾಯಿ ದುಡ್ಡು ಖರ್ಚು ಮಾಡ್ಸಲ್ಲ, ಎಲ್ಲನೂ ಲಕ್ಸುರಿಯಸ್ ಆಗಿರುತ್ತೆ.
ಏನ ಖರ್ಚು ಮಾಡೋದಿದ್ರೆ ನಿಮ್ಮ ದುಡ್ಡು ಏನೋ.
ನಿಮ್ಮ ದುಡ್ಡಲ್ಲಿ ಏನಾದ್ರು ಖರ್ಚು ಮಾಡಿ ನೋಡಿ, ನಾನು ಇದನ್ನು ತೊಗೊಂಡೆ, ಇದು ನನ್ನ ದುಡ್ಡಲ್ಲಿ ಖರ್ಚು ಮಾಡಿದ್ದೀನಿ. ಸೊ ಈ ಥರ ನೀವು ಮಾಡ್ಕೊಬೋದು. ಯಾರೆಲ್ಲ ಬ್ಯಾಂಕಾಕು ಪಟಾಯ ಈ ಥರ ಬರಬೇಕು ಅಂದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಜನಗಳು ಕನಸಿರುತ್ತೆ, ಆ ಕನಸು ನನಸಾಗಲಿ. ಕಡಿಮೆ ರೇಟಲ್ಲಿ ಲಕ್ಸುರಿ ನಿಮ್ಗೊಂದು ಟೂರ್ ಪ್ಯಾಕೇಜ್ ಸಿಗಬೇಕು ಅಂದರೆ ಅದು ಹಾರ್ಸ್ ಪ್ಲೇ ಹಾಲಿಡೇಸಿಂದ ಮಾತ್ರ ಸಾಧ್ಯ. Thank you, bye bye, ಮತ್ತೆ ಸಿಗೋಣ.